ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Not just ಸ್ಪೈಸಸ್ಗೆ ಎಲ್ರಿಗೂ ಸ್ವಾಗತ. ಎಳ್ತು ಅಮಟೆಕಾಯಿಂದ ನಾನು ಇವತ್ತು ಮೆಣಸ್ಕಾಯಿ ಮಾಡಿದ್ದೆ ಹಾಗೂ ಖಾರ ಗೊಜ್ಜು ಕೂಡ ಮಾಡಿದ್ದೆ. ಅದರ ರೆಸಿಪಿಯನ್ನು ನಾನು ಇವತ್ತು ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೇನೆ. ನಾಲ್ಕೈದು ಅಮಟೆಕಾಯಿಯನ್ನು ಚೆನ್ನಾಗಿ ತೊಳೆದು ನಾನು ಬೇಯಿಸಿದ್ದೇನೆ. ಎಳೆತು ಅಮಟೆಕಾಯಿ ಆದ ಕಾರಣ ಇದನ್ನು ಚೆನ್ನಾಗಿ ಬೆಂದಿದೆ, ಕೈಯಲ್ಲೇ ಹಿಸುಕ್ಬೋದು. ತೆಂಗಿನ ತುರಿ ಹಾಗೂ ಒಣಮೆಣಸು ಹಾಕಿ ನಾನು ಮಸಾಲೆ ಕಡಿತಾ ಇದ್ದೇನೆ. ಅಮಟೆಕಾಯಿ ಬೇಯಿಸಿದ ನೀರನ್ನೇ ಬೆರೆಸಿ ಮಸಾಲೆ ಕಡಿಯಿರಿ. ಈಗ ಎಲ್ಲ ಬೆರೆಸುವ ಮಿಕ್ಸಿ ತೊಳೆದ ನೀರು ಕೂಡ ಸ್ವಲ್ಪ ಹಾಕಿ ತೆಳು ಮಾಡ್ಬೋದು. ರುಚಿಗೆ ಬೇಕಾದಷ್ಟು ಉಪ್ಪು, ಹೆಚ್ಚಿದ ಶುಂಠಿ ಹಾಗೂ ಹೆಚ್ಚಿದ ಈರುಳ್ಳಿ ಕೂಡ ಹಾಕ್ಕೊಳ್ಳಿ. ಇದನ್ನು ಅನ್ನಕ್ಕೆ ಕೂಡ ತಗೊಳ್ಬೋದು, ಆದ್ದರಿಂದ ಸ್ವಲ್ಪ ನೀರು ಹಾಕಿ ಹದ ತೆಳು ಮಾಡ್ತಾ ಇದ್ದೇನೆ. ಇವಾಗ ಬೇಯಿಸಿದ ಎಲ್ಲ ಅಮಟೆಕಾಯನ್ನು ಕೂಡ ಹಿಚುಕಿ ಇದಕ್ಕೆ ಹಾಕ್ತಾ ಇದ್ದೇನೆ. ಇದು ಎಷ್ಟು ರುಚಿ ಆಗ್ತದೆ ಅಂತ ಹೇಳಿದರೆ, ಅನ್ನ ಹಾಗೂ ಇದು ಅಮಟೆ ಗೊಜ್ಜು ಇದ್ದರೆ ಸಾಕು, ಇದಕ್ಕೆ ಬೇರೆ ಏನು ಬೇಡ, ಒಂದು ಬಟ್ಲು ಊಟ ಮಾಡ್ಬೋದು. 1 ಟೇಬಲ್ ಸ್ಪೂನಷ್ಟು ತೆಂಗಿನೆಣ್ಣೆ ಕೂಡ ಬೆರೆಸಿ ರುಚಿಗೆ ಒಂದೆರಡು ಹಸಿಮೆಣಸು ಸೀಳಿ ಹಾಕ್ತಾ ಇದ್ದೇನೆ. ಅಮಟೆಕಾಯಿ ಗೊಜ್ಜು ರೆಡಿ ಆಗ್ತಾ ಇದೆ. ಸೂಪರ್ ಟೇಸ್ಟಿ ಅಮಟೆಕಾಯಿ ಗೊಜ್ಜು ರೆಡಿ. ಈಗ ಅಮಟೆಕಾಯಿಂದ ಸಿಹಿ ಹುಳಿ ಖಾರ ಮೆಣಸ್ಕಾಯಿ. 1 ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಬಿಸಿ ಮಾಡಿ ಅದಕ್ಕೆ ಸ್ವಲ್ಪ ಮೆಂತೆ, ಆಮೇಲೆ ಸ್ವಲ್ಪ ಉದ್ದಿನಬೇಳೆ ಹಾಗೂ ಕರಿಮೆಣಸು, 1 ಟೇಬಲ್ ಸ್ಪೂನಷ್ಟು ಕಪ್ಪು ಎಳ್ಳು, ಕರಿಬೇವು. ಸಣ್ಣ ಉರಿಯಲ್ಲಿ ಮಸಾಲೆಯನ್ನು ಚೆನ್ನಾಗಿ ಫ್ರೈ ಮಾಡುವ. ಖಾರಕ್ಕನುಸಾರವಾಗಿ ಒಣಮೆಣಸು ಹಾಕ್ತಾ ಇದ್ದೇನೆ. ನಾನೊಂದು 6 ಒಣಮೆಣಸನ್ನು ಇದಕ್ಕೆ ಹಾಕಿದ್ದೇನೆ. ಅಮಟೆಕಾಯಿ ಹುಳಿ ಇದ್ದ ಕಾರಣ ಸ್ವಲ್ಪ ಮೆಣಸು ಜಾಸ್ತಿ ಹಾಕ್ಕೊಂಡ್ರೆ ಒಳ್ಳೆಯದಾಗಿರ್ತದೆ. ಇವಾಗ ನೋಡಿ, ಈ ಅಮಟೆಕಾಯಿಯನ್ನು ಜಜ್ಜಿ ಇಡ್ಬೋದು, ಇಲ್ದಿದ್ರೆ ತುಂಬ ಎಳತು ಇದ್ದರೆ ಈ ಥರ ಹೆಚ್ಚಿ ಬಳಸ್ಕೊಳ್ಬೋದು. ನಾನು ಎಲ್ಲ ಅಮಟೆಕಾಯಿಯನ್ನು ಹೆಚ್ಚಿ ಇಟ್ಟಿದ್ದೇನೆ. ನೋಡಿ, ಇವಾಗ ರುಚಿಗೆ ಸ್ವಲ್ಪ ಉಪ್ಪು, ಸ್ವಲ್ಪ ಹಳದಿ ಹುಡಿ ಹಾಕ್ಕೊಳ್ಳಿ. 1 ಕಪ್ನಷ್ಟು ನೀರನ್ನು ಹಾಕಿ ಇದನ್ನೀಗ ಬೇಯಿಸುವ. ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ಕೊಳ್ಳಿ.
ಒಂದು ಹಬೆಯಲ್ಲಿ ಅಮಟೆಕಾಯಿ ಬೆಂದಿದೆ. ಇವಾಗ ಬೆಲ್ಲ ಹಾಕುವ. ಹುರಿದಿಟ್ಟ ಸಾಮಗ್ರಿಗಳನ್ನು ಈಗ ಪುಡಿ ಮಾಡುವ. ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಿ. ಈಗ ಬೆಲ್ಲ ನೀರು ಚೆನ್ನಾಗಿ ಬಿಟ್ಟಿದೆ. ಬೆಲ್ಲ ಎಲ್ಲ ಕರಗಿದ ಮೇಲೆ ಈಗ ಹುರಿದಿಟ್ಟ ಎಲ್ಲ ಸ್ಪೈಸಸನ್ನು ಪುಡಿ ಮಾಡಿ ಹಾಕ್ತಾ ಇದ್ದೇನೆ. ನೋಡಿ, ಈಗ ಚೆನ್ನಾಗಿ ಹೊಂದಿಕೊಂಡು ಬರ್ತಾ ಇದೆ. ಸೂಪರ್ ಕಲರ್ ಕೂಡ ಬಂದಿದೆ. ಹುಳಿ, ಖಾರ ಹಾಗೂ ಸಿಹಿ ಈ ಮೂರು ಗುಣಗಳು ಕೂಡ ಇದು ಒಂದೇ ಮೆಣಸ್ಕಾಯಲ್ಲಿ ನಮಗೆ ಸಿಗ್ತವೆ. ಸೂಪರ್ ಟೇಸ್ಟಿಯಾಗಿ ಊಟಕ್ಕೂ ಇಲ್ಲ ಇತರ ತಿನಿಸುಗಳೊಟ್ಟಿಗೆ ಕೂಡ ಇದು ಚೆನ್ನಾಗಿ ಹೊಂದಿಕೊಂಡು ಹೋಗ್ತದೆ. ನೀವೊಮ್ಮೆ ಖಂಡಿತ ಈ ಎರಡು ರೆಸಿಪಿಯನ್ನು ಟ್ರೈ ಮಾಡಿ ಹಾಗೂ ನನ್ನ ರೆಸಿಪಿಯನ್ನು ಶೇರ್ ಮಾಡಿ ಹಾಗೂ ಚಾನಲ್ ಸಬ್ಸ್ಕ್ರೈಬ್ ಮಾಡಲು ಮಾತ್ರ ಮರೆಯದಿರಿ. ವಂದನೆಗಳು.